ನಾಳೆ ಏನಂದ್ರೆ ಹೋಳಿ ಹಬ್ಬದ ಒಂದು ಸೆಲೆಬ್ರೇಷನ್ ಇದೆ, ಆಚರಣೆ ಇದೆ. ಜೊತೆಗೆ ಏನಂದ್ರೆ ಈಗ ಈ ತಿಂಗಳು ಆ, ರಂಜಾನ್ದ ಪವಿತ್ರ ತಿಂಗಳು ಕೂಡ ನಡೀತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಬೀದರ್ ನಗರ ಮತ್ತು ಹುಮ್ನಾಬಾದ್, ಬಸವ ಕಲ್ಯಾಣ ಎಲ್ಲ ಕಡೆ ಏನಂದ್ರೆ ರೂಟ್ ಮಾರ್ಚ್ ಮತ್ತು ಏರಿಯಾ ಡಾಮಿನೇಷನ್ ಮಾಡಲಾಗಿದೆ. ಇದು ಸಾರ್ವಜನಿಕರಲ್ಲಿ ಒಂದು ಭರವಸೆಯನ್ನ ಮೂಡಿಸುವಂತಹ ಆ, ಪೊಲೀಸ್ ಇಲಾಖೆಯ ಪ್ರಯತ್ನ ಆಗಿದೆ. ಎರಡೂ ಹಬ್ಬಗಳು ಬಹಳ ವಿಶಿಷ್ಟವಾಗಿದೆ. ಎರಡೂ ಹಬ್ಬಗಳು ಕೂಡ ಏನಂತಂದ್ರೆ ಒಂದು ಸೌಹಾರ್ದತೆಯ ಸಂಕೇತಗಳು. ಯಾಕಂದ್ರೆ ಹೋಳಿ ಹಬ್ಬ ಅಂದ್ರೆ ಬಣ್ಣದ ಹಬ್ಬ. ಬಣ್ಣಗಳು ಅಂದ್ರೆ ಅಲ್ಲಿ ವಿವಿಧತೆ ಇದೆ. ಆ ವೈವಿಧ್ಯತೆಯಲ್ಲಿ ನಾವು ಎಲ್ಲಿ ಏಕತೆ ಅನ್ನುವಂಥದ್ದು ನಮ್ಮ ದೇಶದ ಏನು ಆ, ಸಂಸ್ಕೃತಿ ಇದೆ, ಅದನ್ನ ದ್ಯೋತಕವಾಗಿ ಏನಂದ್ರೆ ನಾವು ಹೋಳಿ ಹಬ್ಬವನ್ನ ಕೂಡ ನಾವಿಲ್ಲಿ ಆಚರಣೆ ಮಾಡ್ತೀವಿ. ಜೊತೆಗೆ ಏನಂದ್ರೆ ಈ ಆ, ತಿಂಗಳಲ್ಲಿ ಆ, ರಂಜಾನ್ ಪವಿತ್ರ ಮ ತಿಂಗಳು ಕೂಡ ನಡೀತಾ ಇರೋದ್ರಿಂದ ಆ, ಎಲ್ಲ ಮುಸ್ಲಿಂ ಬಾಂಧವರು ಕೂಡ ಏನಂದ್ರೆ ಪ್ರೇಯರ್ಸ್ ಮಾಡುವಂಥದ್ದು ಮತ್ತು ಏನಂದ್ರೆ ರೋಜಾ ಮಾಡುವಂಥದ್ದು ಇರ್ತದೆ. ಸೊ ಈ ಸಂದರ್ಭದಲ್ಲಿ ಎಲ್ಲ ಸಮುದಾಯದ ಮುಖಂಡರುಗಳೊಂದಿಗೆ ಈಗಾಗಲೇ ನಮ್ಮ ಪೊಲೀಸ್ ಅಧಿಕಾರಿಗಳು ಸಭೆಗಳನ್ನ ಮಾಡಿದ್ದಾರೆ. ಸೊ ಈ ಒಂದು ಸಭೆಗಳ ಮುಖಾಂತರ ಎಲ್ಲರೂ ಕೂಡ ಏನಂದ್ರೆ ಎರಡೂ ಹಬ್ಬಗಳನ್ನ ಶಾಂತಿ ಸೌಹಾರ್ದತೆಯಿಂದ, ಪ್ರೀತಿ ವಿಶ್ವಾಸದಿಂದ ಆಚರಣೆ ಮಾಡುವುದಾಗಿ ಪೊಲೀಸ್ ಇಲಾಖೆಗೆ ಆ, ಭರವಸೆ ನೀಡಿದ್ದಾರೆ. ಸೊ ಈ ಮೂಲಕ ಸಾರ್ವಜನಿಕರಿಗೂ ಕೂಡ ನಾವು ಏನಂದ್ರೆ ಹೇಳುವಂಥದ್ದು, ಯಾವುದೇ ಒಂದು ಸಂದರ್ಭದಲ್ಲಿ ಯಾವುದೇ ಆ, ಏನು ಊಹಾಪೋಹಗಳಿಗೆ ಇನ್ನೊಂದಕ್ಕೆ ತಾವು ಕಿವಿ ಕೊಡಬಾರ್ದು. ಏನೇ ವಿಷಯಗಳಿದ್ರೂ ಕೂಡ ಪೊಲೀಸ್ ಠಾಣೆಗೆ ಅಥವಾ ಕಂಟ್ರೋಲ್ ರೂಮ್ನೊಂದಿಗೆ ತಾವು ಏನಂದ್ರೆ ಫೋನ್ ಮಾಡಿ ವಿಷಯಗಳನ್ನ ತಿಳಿದುಕೋಬೇಕು. ಮತ್ತು ಈ ಒಂದು ಎರಡೂ ಹಬ್ಬಗಳನ್ನು ಬಹಳ ಶಾಂತಿಯುತವಾಗಿ ಮತ್ತು ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಆಚರಿಸೋಣ ಅಂತ ಹೇಳಿ ನಾನು ಬೀದರ್ ಜಿಲ್ಲಾ ಎಸ್ ಪಿ ಆಗಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಆ, ನಾಳೆ ಕೂಡ ನಾವು ಏನಂದ್ರೆ ಬಂದೋಬಸ್ತ್ ಮಾಡಿದ್ದೀವಿ. ಆ, ಸಾರ್ವಜನಿಕರಲ್ಲಿ ಇನ್ನೂ ಒಂದು ವಿನಂತಿ ಇದೆ. ಮಕ್ಕಳು ಏನಂದ್ರೆ ಎಕ್ಸಾಮ್ಗೋಸ್ಕರ ಹೋಗ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದಂಗೆ, ಕಿರಿಕಿರಿ ಆಗದಂಗೆ ತಾವೆಲ್ಲ ಏನಂದ್ರೆ ಹಬ್ಬಗಳನ್ನು ಆಚರಣೆ ಮಾಡಬೇಕು. ಮತ್ತು ವಿಶೇಷವಾಗಿ ನಾವು ಏನಂದ್ರೆ ಇದಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳು, ಹೋಮ್ಗಾರ್ಡು, ಆಮೇಲೆ ಕೆ ಎಸ್ ಆರ್ ಪಿ ಒಂದು ಆ, ಪ್ಲ ಇದು ಪ್ಲಟೂನ್ ಬಂದಿದೆ. ಜೊತೆಗೆ ಆ, ನಮ್ಮ ಡಿ ಆರ್ನ ವಿಶೇಷ ವಿಶೇಷ ಆ, ತಂಡಗಳು ಕೂಡ ಇರ್ತದೆ. ಜೊತೆಗೆ ಸೆಕ್ಟರ್ ಅಧಿಕಾರಿಗಳು ಇರ್ತಾರೆ, ರೌಂಡ್ಸಲ್ಲಿ ಇರ್ತಾರೆ. ಸೊ ಯಾವುದೇ ರೀತಿಯಾದಂತಹ ಆ, ಏನು ಸಮಸ್ಯೆ ಆಗದೇ ರೀತಿಯಲ್ಲಿ ಪೊಲೀಸ್ ಇಲಾಖೆ ಏನಂದ್ರೆ ಬಂದೋಬಸ್ತು ಮಾಡ್ತೀವಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.
ಫೋರ್ಸ್ ಇದೆ, ಜೊತೆಗೆ ನಮ್ಮ ಹೋಮ್ ಗಾರ್ಡ್ ಇದ್ದಾರೆ, ನಮ್ಮ ಜೊತೆಗೆ ಕೆ ಎಸ್ ಆರ್ ಪಿ ಇದ್ದಾರೆ. ನಾವೆಲ್ಲ ಏನು ಯೂನಿಫಾರ್ಮ್ ಫೋರ್ಸ್ ಇದ್ದೀವಿ. ಸಿಟಿನಲ್ಲಿ ಲಾ ಅಂಡ್ ಆರ್ಡರ್ ಆಗಲಿ, ಪೀಸ್ ಅಂಡ್ ಆರ್ಡರ್ ಆಗಲಿ, ಅದನ್ನು ಮೇಂಟೈನ್ ಮಾಡಲಿಕ್ಕೆ ಸಾಕಷ್ಟು ಏನಂದ್ರೆ ನಾವಿಲ್ಲಿ ಇದೀವಿ ಅಂತ ಹೇಳಿ ಮತ್ತೆ ನಾವು ಭರವಸೆ ಕೊಡ್ತಾ ಇದೀವಿ. ಏನಂದ್ರೆ ನಾಳೆ ಪೀಸ್ಫುಲ್ ಆಗಿ ಎರಡು ಹಬ್ಬಗಳು ಜೊತೆಯಾಗಲಿ ಏನಂದ್ರೆ ಇಲ್ಲಿ ಸೆಲೆಬ್ರೇಷನ್ ಇರಲಿ ಅಂತ. ಸೊ ನಾಳೆ ನಿಮಗೆಲ್ಲ ಡಿಪ್ಲಾಯ್ಮೆಂಟ್ ಮಾಡ್ತಾರೆ. ಎಲ್ಲ ಸೂಕ್ಷ್ಮ ಪ್ರದೇಶಗಳಿಗೆ ಆಲ್ರೆಡಿ ನಿಮಗೆ ಡಿಪ್ಲಾಯ್ಮೆಂಟ್ ಮಾಡಿದ್ದಾರೆ. ಅಲ್ಲಲ್ಲಿ ನೀವೇನೋ ಪೊಲೀಸ್ ಸ್ಟೇಷನ್ ಇಂದ ಎಲ್ಲ ಆಫೀಸರ್ಸ್ ಎಲ್ಲ ವಾಕಿ ಟಾಕಿಗಳನ್ನ ಯಾವ್ಯಾವ ಸ್ಟ್ರಾಟಜಿಕ್ ಪ್ಲೇಸಸ್ ಇದಾವೆ, ಎಲ್ಲಿ ಡ್ಯೂಟಿ ಮಾಡ್ತಾರೆ ಅವ್ರಿಗೆ ಕೊಡಿ. ಯಾಕಂದ್ರೆ ಇಮಿಡಿಯೇಟ್ ಏನಾದರೂ ಕಮ್ಯುನಿಕೇಶನ್ ಮಾಡಬೇಕು ಅಂದ್ರೆ ಅವ್ರ ಹತ್ರ ವಾಕಿ ಟಾಕಿ ಇರಬೇಕಾಗ್ತದೆ. ಎರಡನೇದು ಏನಂದ್ರೆ ಕಂಟ್ರೋಲ್ ರೂಮ್ ಜೊತೆ ಟಚ್ ಅಲ್ಲಿ ಇರಬೇಕು. ಏನಾದರೂ ನಿಮ್ಮ ಏರಿಯಾದಲ್ಲಿ ಏನೇ ಇನ್ಸಿಡೆಂಟ್, ಫಸ್ಟ್ ಏನಂತಂದ್ರೆ ಕಂಟ್ರೋಲ್ ರೂಮ್ಗೆ ಮಾಹಿತಿ ತಿಳಿಸ್ಬೇಕು. ಆಮೇಲೆ ನೀವು ಏನ್ ಆಕ್ಟ್ ಮಾಡ್ತೀರಾ ಅದನ್ನ ನಾವು ನಿಮ್ಮನ್ನ ಏನಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ರೊಟೆಕ್ಟ್ ಮಾಡೋ ಜವಾಬ್ದಾರಿಯಲ್ಲಿ ಇರೋದ್ರಿಂದ ನಾವು ಸ್ವಲ್ಪ ಎಕ್ಸ್ಟ್ರಾ ಪ್ರಿಕಾಷನ್ ತಗೊಂಡು ಕೆಲಸ ಮಾಡಬೇಕಾಗ್ತದೆ. ಆಮೇಲೆ ಯಾರು ಡ್ಯೂಟಿಗಳನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸಿ, ಯಾರು ಏನಂದ್ರೆ ಅಬ್ಸೆಂಟ್ ಆಗಬಾರ್ದು, ಮಿಸ್ ಆಗಬಾರ್ದು. ಏನಂದ್ರೆ ಮಾರ್ನಿಂಗ್ ಒಂದ್ಸರಿ ಏನಂದ್ರೆ ಆ ಸೆಕ್ಟರ್ ಆಫೀಸರ್ಸ್ಗೆ ಅಟೆಂಡೆನ್ಸ್ ತಗೊಂಡು ಕಂಟ್ರೋಲ್ ರೂಮ್ ಕೊಡಕ್ಕೆ ಹೇಳಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.